Purushotama Guru Sita Skanda Vinayaka Savita Pavakatu Savita Pavakatu Brahma Jate Bhava Shakti Sukhita Pragati Ramakrishna Ramakrishna Rahim Pavatu Rahim Pavatu Vasudeva Vishwaroopatu Chidananda Haritu Advitiya tu Akala Nirbhaya Atmalinga Shivatu Atmalinga Shivatu Atmalinga Shivatu. Narayana Narayana Om Satya.
ನಮಸ್ಕಾರ. ಬರ್ರಿ, ಇವತ್ತು ಹೊನಗೊನೆ ಸೊಪ್ಪು ತೊಗರಿಬೇಳೆ ಹಾಕಿ ಉದ್ಕ ಬಸ್ಸಾರು ಮಾಡ್ತೀನಿ. ನೀವು ಬಸ್ಸಾರು ಅಂತೀರಿ, ನಾವು ಉದ್ಕ ಅಂತೀವಿ, ಮಾಡ್ತೀನಿ. ಇದು ಹೊನಗೊನೆ ಸೊಪ್ಪು. ನಮ್ಮ ತಂಗಿ ಹರಿಹರದಿಂದ ಬಂದ್ಲು, ಗದ್ದೆ ಬದಿಂದು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದ್ರಮ್ಮ, ತುಂಬ ಒಳ್ಳೇದು. ಇದೇನಾದರೂ ನಿಮಗೆ ಮಾರ್ಕೆಟ್ನಾಗ ಸಿಕ್ಕಿರು ಬಿಡ್ದಲ್ಲೇ ತಗೊಂಬರ್ರಿ. ನಿಮ್ಮ ಕಣ್ಣಿಗೆ ಬಿದ್ದರೆ ತಗೊಂಬಂದು ಸುಮ್ಮನೆ ಒಂದು ಪಿಂಚ್ ಉಪ್ಪು ಹಾಕಿ ಬೇಯಿಸಿ ಎಲ್ಲರೂ ಒಂದೊಂದು ಜಾಮೂನ್ ಬಟ್ಲಾಗ ಇಷ್ಟಿಷ್ಟು ಇಟ್ಕೊಂಡು ಔಷಧಿ ತಿಂದಂಗೆ ತಿನ್ನಿರಿ. ತುಂಬ ಒಳ್ಳೇದಿದು. ಇದು ಬ್ಲಡ್ ಇಂಪ್ರೂವ್ ಆಗೋಕ್ಕೆ, ಕೈಕಾಲು ನೋವು ಕಡಿಮೆ ಆಗೋಕ್ಕೆ. ಇದು ಒಂಟೆಲ್ಗದ ಸೊಪ್ಪು. ಅದೆಲ್ಲೂ ಸಿಗಲ್ಲ, ಸಿಕ್ಕಿದಾಗ ಮಾತ್ರ ಬಿಡ್ದಂಗೆ ತಗೊಂಬರ್ರಿ. ಹೊನಗೊನೆ ಸೊಪ್ಪು, ಒಂಟೆಲ್ಗದ ಸೊಪ್ಪು ತುಂಬ ಒಳ್ಳೇದು. ಇದರಿಂದ ಬಸ್ಸಾರು ಮಾಡ್ತೀನಿ ಇವತ್ತು. ನಾನು ಎಲ್ಲ ಸೋಸಿ ತೊಳೆದು ಈ ಥರ ಸೋಸ್ಕೋಬೇಕು ಇದನ್ನು. ಏನು ಇದರಲ್ಲಿ ಒಂಚೂರು ಕಡ್ಡಿ ಇರಬೇಕು ಇಷ್ಟಿಷ್ಟು. ಇದನ್ನು ಸೋಸಿ ತೊಳೆದಿಟ್ಟಿದ್ದೀನಿ ನೋಡ್ರಿ. ಇಲ್ಲಿ ಅರ್ಧ ಪಾವು ಬೇಳೆ ಇಟ್ಟೀನಿ. ಪಾವಲ್ಲಿ ಅಂದರೆ ಈ ಲೋಟದಲ್ಲಿ ನೀರು ಕುಡಿಯೋ ಲೋಟ ಇರ್ತಾವಲ್ಲ, ಇದರಲ್ಲಿ ಈ ಲೋಟದಲ್ಲಿ ಒಂದು ಅರ್ಧ ಲೋಟ ಇಟ್ಟೀನಿ. ಮೂರೇ ಜನ ಅಲ್ಲ, ಉದ್ಕ ಮುದ್ದೆ ಮಾಡ್ತೀನಿ. ಬೇಳೆನ ಚೆನ್ನಾಗಿ ಕಿವುಚಿ ಈಗೀಗ ತೊಳೆದು ಬೇಳೆ ಹಾಕ್ರಿ. ಬೇಳೆಗೆ ಔಷಧಿ ಹಾಕಿಟ್ಟಿರ್ತಾರೆ ಅಂಗಡಿಯಾಗೆ. ನೋಡ್ರಿ ಇಲ್ಲಿ ನೀರು ನೋಡ್ರಿ, ಈ ನೀರು ಬಸ್ ಮತ್ತೊಂದು ಸರಿ ನೀರು ಹಾಕ್ಯಬೇಕು, ಹಿಂಗಿರುತ್ತೆ ನೀರು. ಹಾಕ್ರಿ, ಔಷಧಿ ಪೌಡ್ರ್ ಹಾಕಿರ್ತಾರೆ ಅಂಗಡಿಯವರು. ನೀರು ಮಳ್ಳಕ್ಕೆ ಬಂದವು ನೋಡ್ರಮ್ಮ, ಹಾಕ್ತೀನಿ. ಒಂದು ಅರ್ಧ ಕಪ್ ಹಾಕಿದ್ದೀನಿ ಬೇಳೆ ಸಾಕು. ಪಾವಲ್ಲಿ ಅರ್ಧ ಪಾವು ಹಾಕಿದ್ದೀನಿ.
ನೋಡ್ಕೊಂಡಿರಲ್ಲ.
amma, ನಾನು ಸ್ನಾನಕ್ಕೆ ಹೋಗಿದ್ದೆ, amma ಆಲ್ರೆಡಿ ಬಟ್ಟೆ ಸ್ಟಿಚ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಫಾಲ್ ಹಚ್ಕೊಳ್ತಾರೆ. amma ಏನೋ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ, ಟ್ರಿಕ್ಕು ಏನೋ ಅಂದು ಫಾಲ್ಸ್.
ನಂದೇ, ನನಗೆ ಬೇರೆಯವ್ರದ್ದೆಲ್ಲ ಬರಲ್ಲ, ನಂದೇ ಒಂದು ಬ್ಲೌಸ್ ಕಟಿಂಗ್ ಮಾಡೋದು ತೋರಿಸ್ಬಿಡು.
ಹಾಂ, ನಿನ್ನ ಮಿಷಿನ್ ಬ್ಲೌಸ್ ಕಟ್ಟಿಂಗಾ? ಅಲ್ಲ, ಇದು ಫಾಲ್ಸ್ ಹಚ್ಚೋದೇನೋ ಇದೆ ಅಂತಂದೆ.
ಬ್ಲೌಸ್ ಕಟಿಂಗ್ ತೋರಿಸ್ಕೊಡುತ್ತೆ. ಈ ಫಾಲ್ಸ್ ಹಚ್ಚೋದೇನು ನಿಮಗೆಲ್ಲ ಗೊತ್ತೇ ಇರುತ್ತೆ, ಹಂಗಾಗಿ ಇದು ಮಾಡಲಿಲ್ಲ, ತೋರಿಸ್ತೀನಿ ತಗೊಳ್ರಿ.
ಹ್ಞೂ ಹ್ಞೂ
ಇಲ್ಲ ನೋಡ್ರಿ, ಒಂದು ಕಡೆ ಹಚ್ಕೊಂತ ಬಂದೀನಿ. ಇದು ಆದ್ರೆ ಇದೈತಲ್ಲ ಮಿಷಿನ್, ಗಾಯತ್ರಿಗೆ ಸೆಟ್ ಆಗಿತ್ತು ಇದು.
ನಿಂಗೆ ಸೆಟ್ ಆಗಲ್ಲ.
ಇದು ಬೇರೆ ಥರ ಸಪ್ರೇಟ್ ಮಿಷಿನ್, ಸಪ್ರೇಟ್ ಇದು ಸ್ಟ್ಯಾಂಡ್, ಹಿಂಗೆ ಇವಳಿ ಸೆಟ್ ಆಗೈತೆ. ಪರವಾಗಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೊಂಡು ಫಾಲ್ಸ್ ಹಚ್ತಾ ಇದ್ದೀನಿ. ಫಾಲ್ಸ್ ಹಚ್ಚೋಣ ಅಂತ ಕುಂತೀನಿ. ಒಂದು ಕಡೆ ತೋರಿಸ್ತೀನಿ ನೋಡ್ರಿ ನಿಮಗೂ ಫಾಲ್ಸ್ ಹಚ್ಚೋದು. ಈಗ ಒಂದು ಕಡೆ ಆಯಿತು, ಅರ್ಗೊಲ್ದಿನಿ. ಉಲ್ಟಾ ಸೀದಾನೆ ಗೊತ್ತಾಗ್ತಿಲ್ಲವ ಇದು ನನಗೆ ಸೀರೆ.
ಏನಂಗಂದ್ರೆ?
ನೋಡ, ಆ ಕಡೆ ಹಚ್ಚಿದ್ದೀನಿ, ಅದಕ್ಕೆ ಒಂದು ಕಡೆ ಬಿಟ್ಟಿನಿ.
ಓ ಇಲ್ಲ, ಕರೆಕ್ಟ್ ಐತೆ, ಕರೆಕ್ಟ್ ಐತೆ. ಉಲ್ಟಾ ಹಚ್ಚಿ, ಕರೆಕ್ಟ್ ಹಚ್ಚಿ.
ಕರೆಕ್ಟ್ ಆಯ್ತಾ? ಈ ಕಡೆ ಅರ್ಗೊಲಿಯೋದು ಬಿಟ್ಟಿನಿ.
ಹಾಂ, ಕರೆಕ್ಟ್ ಐತೆ, ಕರೆಕ್ಟ್ ಐತೆ.
ಆಮೇಲೆ ಇನ್ನೊಂದು ಟ್ರಿಪ್ಸ್ ಏನೇ ತೋರಿಸ್ತೀನಿ ಗೊತ್ತಾ, ಸೀರೆನ ಫಾಲ್ಸ್ ಹಚ್ಚೋ ಒಂದು ಎಂಥ ಜಾರ ಸೀರೆ ಇದ್ರು ಸುಕ್ಕು ಬರಬಾರ್ದು ಅಂದ್ರೆ ಈಗ ನೋಡ್ರಿ, ಒಂದ್ ಕಡೆ ಮಾಮೂಲಿ ಬರ್ರಿ ತೋರಿಸ್ತೀನಿ ಬಾವ, ಮಾಮೂಲಿ ಹಚ್ಕೊಂತ ಹೋಗಿದ್ದೀರಿ.
ಹ್ಞೂ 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 ಹ್ಞೂ
ನಾನು ಮಿಷಿನಾಗ ಹಚ್ಚಿಬಿಡ್ತೇನೆ ರೀ ಅಮ್ಮ, ಒಂದಲ್ಲ ಎರಡಲ್ಲ ಸೀರೆ ತಗಂತಾನೆ ಇರ್ತೀವಿ, ನಾನು ಯಾರಿಗೂ ಕೊಡಲ್ಲ.
ಹ್ಞೂ
ಮಿಷಿನಾಗ ತಲೆಯೆಲ್ಲ ಕೆರಳಿತವ, ಮಿಷಿನಾಗೆ ಹಚ್ಚುತ್ತೀನಿ.
ಹ್ಞೂ ಹ್ಞೂ
ಮಿಷಿನಾಗ ಅರ್ಗು ಹೊಲಿತೀನಿ. ಅರ್ಗು ಹೊಲಿದ್ರೆ ಎಂಥ ನೀಟ್ ಆಕತ್ ನೋಡ್ರಿ.
ಹ್ಞೂ
ಇಷ್ಟ ಸಣ್ಣ ಕೊಲ್ದು ಹಿಂಗೆ ಎರಡು ಪೆಟ್ಟು ಹೊಲ್ದಿನಿ ಅಂತಲೇ ಗೊತ್ತಾಗ್ದಂಗೆ ಎರಡು ಹೊಲಿಗೆ, ಈ ತುದಿಗೊಂದು ಹೊಲಿಗೆ ಹಾಕ್ಬಿಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಒಂದ್ಸರಿ ಒಂದು ಹೊಲ್ದು ಹಂಗೆ ಹೊಲಿತೀನಿ, ಅಷ್ಟು ಚೆನ್ನಾಗಿರುತ್ತೆ. ಈಗ ಒಂದು ಕಡೆ ಸೀದಾ ಹಚ್ಕೊಂತ ಬಂದೀನಿ. ಇಲ್ಲಿ ನೋಡ್ರಿ, ಸೀರೆದ ಅರ್ಗ್ ಕೊಟ್ಟು ಫಾಲ್ಸಿಂದ ಅರ್ಗ್ ಕೊಟ್ಟು ಈಗ ಇದೈತಲ್ಲ ಈ ಥರ ಎಲ್ಲ ಜೋಡಿಸ್ಕೊಂತೀನಿ.
ಹ್ಞೂ
ಒಂದೇ ಕೈ ನನ್ನ ಕಾಲ ಮೇಲೆ ಸಿಗಂಗೆ ಸೀರೆ. ಈಗ ನೋಡ್ಕೊಳ್ರಿ, ಒಳಗೆ ಫಾಲ್ಸ್ ಮಾಡಿದ್ದೀನಿ. ವಿಚಾರ ಮಾಡ್ಕೊಳ್ರವ ನೀವು, ಯಾವುದು ಮನಸ್ಸಿಗಿಂತ ದೊಡ್ಡದಿಲ್ಲ ಏನು. ಈಗ ಈ ಸೀರೆನ ಒಳಗೆ ಫಾಲ್ಸ್ ಮಾಡಿದ್ದೀನಲ್ಲ, ಇಲ್ಲಿಂದ ಈ ಥರ ದಬಾಕಿ ಕೊಡ್ತೀನಿ ನಾನು, ಹಿಂಗೆ ಉಲ್ಟಾ ಫಾಲ್ಸ್ ಒಳಗೆ ಗೊತ್ತಾ.
ಹ್ಞೂ ಹ್ಞೂ ಹ್ಞೂ
ಇದು ಐಡಿಯಾ ನಿಮಗೂ ಗೊತ್ತಾಗುತ್ತೆ, ಕಾಣಿಸುತ್ತೆ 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 ಎಲ್ಲ ಸೀರೆಗೂ.
ಕಾಣಿಸ್ಬೇಕು, ಎಲ್ಲ ಸೀರೆಗಳು ಕಾಣಿಸಲ್ಲ.
ಅರ್ಗು ನಾವು ಮಡಚಿಟ್ಕಂತೀವಲ್ಲ, ಇಂಥ ತಗೆ ಅರ್ಗೈತೆ ಅಂತ ನಮ್ಮ ಜ್ಞಾನ ಕರೆಕ್ಟಾಗಿ ಮಾಡುತ್ತೆ ಅದನ್ನ.
ಹ್ಞೂ
ಅಂತ ಕತ್ರಿ ತಗ.
ಹ್ಞೂ ಹ್ಞೂ
ಈಗ ನೋಡ್ರಮ್ಮ, ಈಗ ನಾವು ಇದನ್ನ ರಫ್ ಹೊಡೆಯೋದೇನು ಬೇಡ, ಅಲ್ಲಿ ಹೋದ್ ಸರಿ ಹೊಡೆದ್ರೆ ಇಲ್ಲ ಐತಾ, ಇದು ನಮಗೆ ಗೊತ್ತಾಗುತ್ತೆ, ನಿಮಗೂ ಗೊತ್ತಾಗುತ್ತೆ.
ಹ್ಞೂ
ನಿಮಗೆ ಕಾಣಲಿಲ್ಲದ್ರು ನಾನು ತೋರಿಸೋ ಮೆಥಡ್ ನೋಡ್ರಿ ಸಾಕು ನೋಡ್ರಿ. ಹಾಂ, ಈಗ ತಿರ್ಗಿಸ್ತಾನ, ಕುದುರೆ ಎತ್ತಬೇಕು ಈ ಮಿಷಿನ್ನಾಗೆ.
ಹ್ಞೂ
ನಮ್ದು ಹಂಗೆ ಕೈಯಾಗ ಕೈಯಾಗ ತಿರ್ಗಿಸ್ಕೊಂಡ್ಬಿಡ್ತು, ರೂಢಿ ಇರುತ್ತೆ ಬಟ್ಟೆ ಹೊಲಿಯವು.
ಹೌದಾ? ಕೈ ತಿರ್ಸಕ್ಕೆ ಬರುತ್ತಾ?
ಕೈಯಾಗ ಕೈಯಾಗೆ ಎಲ್ಲ ಪಳ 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 ಕೈಯಾಗ ತಿರ್ಗಿಸ್ಕೊಂಡ್ಬಿಡ್ತು. ಕುದುರೆ ಇರುತ್ತೆ, ಕಾಲಾಗೆ ಇರುತ್ತೆ ಎಲ್ಲ ಕೆಲಸ.
ಹ್ಞೂ
ಇಲ್ಲಿ ನೋಡ್ರಿ, ಇದು ಮಿಷಿನ್ ಸ್ವಲ್ಪ ನನಗೆ ಕೈ ಕೊಡೋದ್ರಿಂದ ನನಗಷ್ಟು ನಿಮಗೆ ಏನು ಇಲ್ಲಿ ನೋಡ್ರಿ, ಈಗ ಆರಾಮಾಗಿ ಕಾಣಿಸುತ್ತೆ, ಒಂದು ಸ್ವಲ್ಪನೂ ಸೀರೆ ಸುಕ್ಕು ಬರಲ್ಲ.
ಹ್ಞೂ ಹ್ಞೂ
ಇಲ್ಲಿ ಒಂದಾಗೆ ನನಗೆ ಮಿಷಿನ್ನಿಂದ ದಾರ ತಪ್ಪಾಗಿತ್ತೆ, ಆಮೇಲೆ ಸರಿ ಮಾಡ್ಕೊಳತ್ತೆ ಕೈಯಿಂದ.
ಹ್ಞೂ
ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಅರ್ಗೋಗುತ್ತೆ ಅಂದ್ರೆ ಈಗ ಎಲ್ಲೆಲ್ಲೂ ಮಿಸನ್ ಬಟ್ಟೆ ಒಂದು ಸುಕ್ಕು ಬರಲ್ಲ.
ಹ್ಞೂ
ಈ ಥರ ನಾವು ಸರಿ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಇಷ್ಟಿಷ್ಟೇ ಇಟ್ಕೊಳ್ರಿ, ಪರವಾಗಿಲ್ಲ, ನಿಮ್ಗೆ ಎಷ್ಟು ಬೇಕಷ್ಟು.
ಆಯಿತಾ?
ಹ್ಞೂ.
ನೋಡ್ರಿ, ಈ ಸೀರೆ ಮುಗಿದ್ರೂ ಇದೆಲ್ಲ ಹಿಂಗೆ ಒಂದೇ ಮಣೆ ಮೇಲೆ ಇಟ್ಕೊಳ್ರಿ, ಸೀರೆ ನಿಮಗೆ ಜಾರಿ ಹೋಗ್ಬಾರ್ದು.
ಹ್ಞೂ. ಹ್ಞೂ.
ಇದು ನೋಡ್ರಿ, ಇಲ್ಲಿ ನೀಟಾಗಿ ಕಾಲ ಮೇಲೆ ಐತಲ್ಲ, ನೇಕ್ ಗೊತ್ತ ಗಾಡ ಸರಿಸ್ಕೊಂತ ಬರೋಕ್ಕೆ ನಮಗೆ.
ಹ್ಞೂ. ಬರೋಕ್ಕೆ. ಹ್ಞೂ.
ನೋಡ್ರಿ, ಈ ಥರ ತಗೊಂಬರ್ರಿ, ಈ ಥರ ತಗೊಂಬರ್ರಿ. ಈಗ ನೋಡ್ರಿ, ಪೂರ್ತಿ ಇಲ್ಲೇ ತನಕನೂ ಕೊಡ್ತೀನಿ ನೋಡ್ರಿ ಈಗ ನೀವು ಸೀರೆನ. ಆಯಿತಾ? ನೋಡೋ, ಮುಗಿಯೋ ಮಠ ಒಂದನಿ ಸುಕ್ಕು ಬರಲ್ಲ.
ಹ್ಞೂ, ನೀಟಾಗಿ ಬಂತು. ಹ್ಞೂ.
ಈ ಟ್ರಿಕ್ಸ್ ಎಲ್ಲ ಸೀರೆಗೂ ಬರುತ್ತೆ. ದಪ್ಪ ಇದ್ದದ್ದು ಕಾಣುತ್ತಮ್ಮ ಅಂತಾರಲ್ಲ, ಇಲ್ಲಿ ಅವ್ರದ್ದು ಕಾಣುತ್ತೆ, ಅಷ್ಟೊಂದು ಸೂಕ್ಷ್ಮ ಇರುತ್ತೆ, ಕಾಣಿಸುತ್ತೆ ನಿಮಗೆ, ಚಿಂತೆ ಮಾಡು.
ಹ್ಞೂ. ಹ್ಞೂ.
ಆಮೇಲೆ ಇಲ್ಲಿ ಒಂದೊಂದ್ಸರಿ ನೋಡ್ರಿ, ಇಲ್ಲಿ ನೋಡ್ರಿ, ಹೌದಾ?
ಹ್ಞೂ, ಮಡ್ಚಿರುತ್ತೆ.
ಅದನ್ನು ನೋಡ್ಕೊಳ್ರಿ, ಅದು ಕಾಣುತ್ತೆ, ತಿರ್ಗ್ಸಾಕೊಳ್ರಿ.
ಹ್ಞೂ.
ಮಾಡ್ಕೊಳಕ್ ಬರುತ್ತೆ, ಸರಿ ಮಾಡ್ಕೊಳಕ್ಕೆ. ಇಲ್ಲಿ ಮಾಡ್ಕೊಂಡು ಎಲ್ಲ ನೀಟ್ ಮಾಡ್ಕೊಂಡು ಉದ್ದುದ್ದ ಉದ್ದುದ್ದ ಕೊಡ್ರಿ, ಗಾಢ ಆಗುತ್ತೆ ಫಾಲ್ಸ್ ಹಚ್ಚೋದು. ನೋಡ್ರಿ ಇಲ್ಲಿ ನೀವೇ ನೋಡ್ರಿ, ಕರೆಕ್ಟಾಗಿ ಕೊಡ್ರಿ. ಅಲ್ಲಿ ಏನಾರು ಸುಕ್ಕಾಗಲಿ, ನೀವು ಬಟ್ಟೆ ಕರೆಕ್ಟಾಗಿ ಹಿಡ್ದಿರಲ್ಲ, ನೀಟ್ ಬರುತ್ತೆ. ಮುಗಿದ್ಮೇಲೆ ಹೆಂಗೈತೆ ಅಂತ ನಾನು ತೋರಿಸಿ ಮಾಡಿಸ್ತೀನಿ.
ತೋರ್ಸು ತೋರ್ಸು. ಹಾಂ, ಸರಿ.
ನೋಡ್ರಿ, ಅಲ್ಲಿ ಆಗಲೇ ಫಾಲ್ಸ್ ಹಚ್ಚುವಾಗ ನಿಮಗೆ ಫಾಲ್ಸ್ ಹಚ್ತಾ ಇದ್ದೀನಿ, ಅರುಗೊಲಿತೀನಿ ಅಂತಲೂ ತೋರಿಸ್ದೆ ನೋಡ್ರಿ. ಅರುಗೊಲ್ದ್ರದ್ದು ತೋರಿಸ್ತೀನಿ ನಿಮಗೆ. ಫಾಲ್ಸ್ ನೋಡ್ರಿ ಫಸ್ಟ್ ನೋಡ್ರಿ, ಒಂದನಿ ಸುಕ್ಕು ಅನ್ನತ್ತ. ನಾನು ಮಿಷಿನಾಗ ಹಚ್ಚೋದು ಯಾವಾಗಲೂ, ಮಿಷಿನಾಗೆ ದೊಡ್ಡ ಹೊಲಿಗೆ. ಇದು ಗಾಯತ್ರಿ ಕೈಗೆ ಸೆಟ್ಟಾಗಿದ್ದು ಮಿಷಿನ್, ನನ್ನ ಕೈ ಸೆಟ್ಟಾಗಿಲ್ಲ. ಒಂದು ಲೈನ್ ದಾರ ಕಾಣಿಸ್ದಂಗೆ ಈ ಎಡ್ಜಿಗೆ ಹಚ್ಚುತ್ತೆ ನಮ್ಮ ಹೊಲಿಗೆ ಮಿಷಿನ್ನಾಗೆ. ಅದು ನನಗೆ ರೂಢಿ ಆಗೈತೆ. ಇಲ್ಲಿ ಸ್ವಲ್ಪ ಒಂದು 15 ದಿನ ತಿಂಗಳು ಈ ಮಿಷಿನ್ ಮೇಲೆ ಕುಂತರು ಇದು ರೂಢಿ ಆಕತ್ತೆ. ಅದ್ರಾಗ ಹಚ್ಚಿದ್ರು ಇಷ್ಟು ಚೆನ್ನಾಗಿ ಎಲ್ಲರೂ ಒಂದೇ ಒಂದು ಸುಕ್ಕು ನೋಡ್ರಿ, ಫಾಲ್ಸ್ ಹೆಂಗೆ ಬರುತ್ತೆ ಅಂತ. ಇದು ಆಗಲೇ ತೋರಿಸಿದ್ನಲ್ಲ, ಅದೇ ಮೆಥಡಲ್ಲಿ ಫಾಲ್ಸ್ ಹಚ್ಕೊಳ್ರಿ. ಮಿಷಿನಾಗ ಹಚ್ಕೊಳ್ರಿ, ಕಾಲಿಗೂ ಸಿಕ್ಕೊಳ್ಳಲ್ಲ, ಚೈನಿ ಸಿಕ್ಕೊಳ್ಳಲ್ಲ. ಒಂದು ದೊಡ್ಡ ಹೊಲಿಗೆ ಇಟ್ಕೊಳ್ರಿ ಅಷ್ಟೇ.
ಈಸಿಯಾಗಿ ಬ್ಲೌಸ್ ಹೊಲ್ಕೊಳಕ್ಕೆ ತೋರಿಸ್ಕೊಡು.
ತೋರಿಸ್ಕೊಡ್ತೀನಿ, ನಂದು ನಾನು ಬೇರೆಯವ್ರು ಬರಲ್ಲ.
ಅದೇ ನಿನ್ನ ತೋರಿಸು, ಅವ್ರವ್ರ ಅಳತೆ ಮಾಡ್ಕೊತಾರೆ.
ನನ್ನ ಅಳತೆ ಪ್ರಕಾರನೇ ತೋರಿಸ್ತೀನಿ ನಾನು ಬೇಕಾದ್ರೆ ನಿಮಗೆ. ನಾಳೆ ತೋರಿಸ್ತೀನಿ ತಗೊಳ್ರಿ.
ಹ್ಞೂ.
ಆಯ್ತು, ನೋಡ್ಕೊಂಡ್ರೆ ಫಾಲ್ಸ ಎಷ್ಟು ಚೆನ್ನಾಗಿ ಬಂತು ಫಾಲ್ಸ್ ಅಂತ ನೋಡ್ಕೊಳ್ರಿ.
ಹ್ಞೂ.
ಒಣಗೊನೆ ಸೊಪ್ಪಿನ ಬಸ್ಸಾರಿಂದ ನಿಮ್ಗೆ ಹೇಳಿದ್ನಲ್ಲ, ಬರೀ ಬಸ್ಕೊಂಡಿನಿ. ಇಲ್ಲಿ ನೋಡ್ರಿ, ಇದು ಒಣಗೊನೆ ಸೊಪ್ಪು ಬೇಳೆ. ಬೇಳೆ ಈ ಥರ ಬೇಯಬೇಕು. ಈಗ ಬೇಳೆ ಒಡೆದು ಪಿಚಿ ಪಿಚಿ ಆಗಬಾರ್ದು, ಈ ಥರ ಇಚ್ಕಿದ್ರೆ ಪುಡಿ ಆಗ್ಬೇಕು. ಹಂಗೆ ಬೇಳೆನ ಸೊಪ್ಪು ಬೆವರಿ ಬೆವರಿ ಬೇಳೆ ತಗೊಂಡಿನಿ ಉದ್ಕಕ್ಕೆ. ನಾವು ಬೇಳೆ ರುಬ್ತೀವಿ ಉದ್ಕಕ್ಕೆ, ಕೆಲವ್ರು ರುಬ್ಬಲ್ಲ, ನಾವು ರುಬ್ತೀವಿ. ಬೇಳೆ ತಗೊಂಡಿನಿ. ಇದು ನೋಡ್ರಿ, ಬಸ್ತ್ರದ ನೀರು ಇಷ್ಟೈತಿ. ಇಷ್ಟು ನೀರಿಗೆ ಇದು ಎಷ್ಟು ನೀರಿರ್ಬೋದು? ಒಂದು ಅರ್ಧ ಲೀಟ್ರ್ ನೀರು ಐತೆ. ಅರ್ಧ ಲೀಟ್ರ್ ನೀರಿಗೆ ಇಷ್ಟು ಬೇಳೆನ ರುಬ್ಕೊಳ್ಳೋಣ. ಎಷ್ಟಿರ್ಬೋದು ಬೇಳೆ ಅಂತ ನಿಮ್ಮ ಕಣ್ಣ ನೋಡ್ಕೊಳ್ರಿ. ಬೆಂದ್ರ ಬೇಳೆ ಇದು, ನಿಮಗೇನು ಅಳತೆ ತೋರ್ಸೋಕ್ಕಾಗಲ್ಲ. ಅರ್ಧ ಲೀಟ್ರಷ್ಟು ಕಟ್ಟು ಬರುತ್ತೆ. ಒಂದು 5-6 ಮೆಣಸಿನ್ಕಾಯಿ ಮುರಿದು ಹುರಿದುದನಿ, ಇದನ್ನು ಹುರಿದುದನಿ. ಹುಣಸೆ ಹಣ್ಣು ನೆನೆಸಿಟ್ಟಿನಿ. ಆಮೇಲೆ ಇದು ಈಗ ಪಲ್ಯಕ್ಕೆ ಒಗ್ಗರಣೆ ಮಾಡೋಕ್ಕೆ ನೆಂಚ್ಕೊಳಕ್ಕೆ ಪಲ್ಯ, ಇದು ರುಬ್ಬಕ್ಕೆ ಬೇಳೆ ಹಾಕ್ಕೊಳ್ಳೋಣ ಬರ್ರಿ ಮಿಕ್ಸಿಗೆಲ್ಲ.
ಒಂದು 5-6 ಮುರಿದ ಮೆಣಸಿನ್ಕಾಯಿ, ಒಂದು 8-10 ಪೀಸ್ ಇದೆ. ಆಯಿತಾ? ಮೆಣಸಿನ್ಕಾಯಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಬ್ಲೇಡಿ ಸಿಗಲ್ಲ ಅಂತ 5-6 ಬೇಳೆನ ಜಜ್ಜಿದ್ದೀನಿ. ಇಲ್ಲದ್ರೆ ಬ್ಲೇಡಿ ಸಿಗಲ್ಲ, ಹಂಗೆ ಇರುತ್ತೆ. ಒಂದು 5-6 ಬೇಳೆ ಜಜ್ಜಿದ್ದೀನಿ. ಒಂದು ಬೆಳ್ಳುಳ್ಳಿ ಸ್ವಲ್ಪ ಕಡಿಮೆ, ಸ್ವಲ್ಪ 2 ಎಸ್ಲು ಕರಿಬೇವು, ಅಲ್ಲ ಕೊತ್ತಂಬರಿ, ಸಾರಿ ಕೊತ್ತಂಬರಿ. ಎಲ್ಲ ಪಜೆ. ಇದಕ್ಕೆ ಮೇನ್ ಜೀರಿಗೆ ಉದಕ, ಕಸೆ ಉದಕಲ್ಲ, ಒಂದು ಸಣ್ಣ ಟೀ ಸ್ಪೂನ್ ಇದು, 1 ಟೀ ಸ್ಪೂನ್ ಜೀರಿಗೆ ಪುಡಿ. ಪುಡಿ ಇದ್ರೆ ಒಳ್ಳೇದೇ, ಜೀರಿಗೆನೂ ಒಡೆಯೋದಿಲ್ಲ ಅಷ್ಟು ಚೆನ್ನಾಗಿ, ಪುಡಿ ಇದ್ರೆ ಒಳ್ಳೇದೇ. ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ, ಆಫ್ ಮಾಡಪ್ಪಿ ಬರ್ತೀನಿ. ತಡಿ, ಇದು ಸೊಪ್ಪು ಒಗ್ಗರಣೆ ಹಿಡಿಲ್ಲ, ಅದು ಹಿಡಿದ್ಮೇಲೆ ಜೀರಿಗೆ ಹಾಕ್ತೀನಿ.
ಇಲ್ಲ ಇಲ್ಲ, ಮಾತಾಡ್ಸಂಗಿಲ್ಲ.
ಜೀರಿಗೆ ಕಾಳು ಬಸ್ತದ್ದು ಪ್ಲೇಟು. ಮತ್ತೆ ಒಂದು ಅರ್ಧ ಲೀಟ್ರ್ ನೀರಿಟ್ಟಿನಿ. ಇವತ್ತು 3 ಜನಕ್ಕೆ ಮುದ್ದೆ ಮಾಡೋದು, 3 ಜನಕ್ಕೆ 3 ಮುದ್ದೆ ಹಾಕವೆ. ಅರ್ಧ ಲೀಟ್ರ್ ನೀರಿಗೆ ಅಳತೆ ಮೇಲೆ ಒಂಚೂರು ಹಿಟ್ಟು ಕಲಸಿದ್ದೀನಿ, ಹಿಟ್ಟು ಕುದಿಸ್ತಾ ಇದ್ದೀನಿ. ಮುದ್ದೇನು ಬೇಕಾದಷ್ಟು ಸರಿ ತೋರಿಸೀನಿ. ಒಂದು ಅರ್ಧ ಲೀಟ್ರ್ ನೀರಿಟ್ಟು ಹಿಟ್ಟು ಕಲಸಿದ್ದೆ, ತಣ್ಣೀರೇ ಇದ್ದಾಗ ಕಲಸಿದ್ದೆ. ಗುರಾಡ್ತಾ ಗುರಾಡ್ತಾ ಕುದೀತೈತೆ. ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಒಂದು 1/4 ಟೀ ಸ್ಪೂನ್ ಉಪ್ಪು ಹಾಕಿದ್ದೀನಿ. ಇದು ಕುದಿಯುವಾಗ ಹಿಟ್ಟಾಕಿ ಮುದ್ದೆ ಮಾಡ್ಕೊಳ್ಳೋಣ. ಈ ಕಡೆ ಸೊಪ್ಪಿನ ಪಲ್ಯಕ್ಕೆ ಒಗ್ಗರಣೆಗೆ ಹಾಕಿದ್ದೀನಿ. ಇದಕ್ಕೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ. ಏನಕ್ಕೆ ಹೇಳು? ಸೊಪ್ಪಿನ ಪಲ್ಯಕ್ಕೆ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ. ಈಗ ನೋಡಿ, ಇದಕ್ಕೆ ಬಸ್ತಿಟ್ಟಿನಲ್ಲ, ಇದಕ್ಕೆ ಕಾಯಿ ತುರಿ ಹಾಕ್ಬೇಕು ಲಾಸ್ಟಿಗೆ. ಇದಕ್ಕೇನು ಉಪ್ಪು ಬೇಡ, ಸೊಪ್ಪಲ್ಲಿ ಉಪ್ಪು ಹಾಕಿ ಬೇಯಿಸಿದ್ದೀವಿ, ಪಲ್ಯದಲ್ಲಿ ಸೊಪ್ಪಲ್ಲಿ ಉಪ್ಪು ಹಾಕಿ ಬೇಯಿಸಿದ್ದೀವಿ. ಬಾಕಂದ ಈ ಕಡೆ ತೋರಿಸು. ಇಲ್ಲಿ ನೋಡು, ನಿಮಗೆ ತೋರಿಸಿದ್ನಲ್ಲ ಅದೆಲ್ಲದು ಮಿಕ್ಸಿಗೆ ಹಾಕಿ ರುಬ್ಕೊಂಡಿನಿ. ಈಗ ಉದ್ಕಕ್ಕೆ ಸುರಿತೀನಿ. ನಾನು ಕೈಯಿಂದ ಮಾಡೋದು ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಯಾರು ಬೇಜಾರಾಗಬೇಡ್ರಿ, ನಾನು ಕೈಯಿಂದನೇ ಮಾಡೋದು. ಅರ್ಧಂಬರ್ಧ ಚಮಚ ಹಾಕಿ ಮಿಕ್ಸಿಗೆ ಗುರಾಡ್ಕೊಂಡ್ರೆ ಅರ್ಧಂಬರ್ಧ ಬರಲ್ಲ, ಪೂರ್ತಿನೇ ಬರಬೇಕು ಮಿಕ್ಸಿಗೆ. ಅದೇ ಕಟ್ಟಿಂದನೇ ಇದು ಮಾಡ್ತೀನಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಟೇಸ್ಟ್ ಆಗಲ್ಲ ಉದಕ. ಕಟ್ಟಿಂದನೇ ರುಬ್ಕೋಬೇಕು, ಕಟ್ಟಿಂದನೇ ಮಾಡ್ಕೋಬೇಕು, ಕಟ್ಟಿಂದನೇ ಹುಳಿ ತಕ್ಕೋಬೇಕು. ಇಲ್ಲಿ ಹುಳಿ ತಗೊಂಡಿಟ್ಟಿದ್ದು, ಹಾಂ ನೋಡ್ರಿ, ಹುಳಿ ಸೋಸಿ ಇಟ್ಕೊಂಡಿನಿ, ಹುಳಿ ಹಾಕ್ತೀನಿ. ಉಪ್ಪಲ್ಲೇ ಹಾಕಿರ್ತೀವಿ ಮುಂಚೆನೇ ಬೇಯುವಾಗನೇ. ಆಯಿತು, ಈಗ ಬಸ್ಸರಿಂದ ಆಯಿತು. ನೀವು ಟೇಸ್ಟ್ ನೋಡಿ ಉಪ್ಪು ಹಾಕ್ಕೊಳ್ರಿ.
ಇದೇ ಥರ.
ಇದು ಒಂದು 2-3 ನಿಮಿಷ, 5 ನಿಮಿಷ ಕೊಟ್ರೆನೇ ಕುದೀಲಿ, ಚೆನ್ನಾಗಿ ಕೊಟ್ರೆ ಬೇಯಲಿ. ಆಮೇಲೆ ಕೊಟ್ರೆ ಬೆಂದ್ಮೇಲೆ ಹಿಟ್ಟು ಹಾಕ್ಯಂತ ಹಾಕ್ಯಂತ ಕುದಿಸಿ ಸಣ್ಣ ಉರಿ ಮೇಲೆ ಮುಚ್ಚಳ ಮುಚ್ಚಿಡ್ಬೇಕು. ಆವಾಗ ಮುದ್ದೆ ಐತಲ್ಲ, ಬೆಣ್ಣೆ ಉಂಡೆ ಥರ ಒಂದು ಗಂಟೆ ಇಲ್ದಂಗೆ ಬೆಂದ್ಕೊಂಡು ಬರುತ್ತೆ. ನೋಡ್ರಿ ಈಗ ಎಷ್ಟು ಚೆನ್ನಾಗಿ ಕುದೀತೈತಿ. 2-3 ನಿಮಿಷ ಕುದಿಬೇಕದು. ನೋಡ್ರಿ ಈಗ ಈರುಳ್ಳಿ ಬ್ರೌನ್ ಆಯಿತು. ಈಗ ಹಾಕೋಣ ಪಲ್ಯನ. ಇದನ್ನು ಬೇಯಿಸಿಟ್ಕೊಂಡಿರೋದು. ಇದು ಸೊಪ್ಪಿನಾಗ ನೀರಿತ್ತು ಅಂದ್ಕೊಳ್ರಿ, ಬೇಯಿಸಿದಾಗ ಇದ್ದರೆ ಸೊಪ್ಪು ಮಾತ್ರ ಹಿಂಗೆ ಬೆವರ್ಕೊಂಡು ಹಿಂಡ್ಕೊಳ್ರಿ. ಇವತ್ತು ನೀರಿಲ್ಲ, ಚೆನ್ನಾಗಿದಾಗಿತ್ತು. ಬಸ್ತು ಭಾಳ ಹೊತ್ತಾತಲ್ಲ, ಒಂಚೂರು ನೀರಿಲ್ಲ. ಕಬ್ಬಿಣದ ಬಳ್ಳಿ ಹಾಕಿದ್ದೀನಿ, ಕೊಬ್ಬರಿ ಹಾಕ್ತೀನಿ. ಬರ್ರಿ, ಪಲ್ಯ ರೆಡಿ ಆಯಿತು. ಅರಶಿನ ಬೇಕು ಅಂದ್ರೆ ಹಾಕೊಳ್ರಮ್ಮ, ಅಲಂಕಾರಕ್ಕೆ ನಾನು ಹಾಕಲ್ಲ. ಅಷ್ಟೆ. ಪಲ್ಯ ರೆಡಿ ಆಯಿತು. ಇದು ಬಸ್ಸಾರಿನ ಪಲ್ಯ. ಪಲ್ಯ ಅಂದರೆ ಬರೀ ಸೊಪ್ಪಿನಾಗೆ ಸಪ್ರೇಟಾಗಿ ಮಾಡಿದ್ನಿ ಅಂದ್ಕೋಬೇಡ್ರಿ, ಬಸ್ಸಾರಿನ ಪಲ್ಯ ಆಯ್ತು. ಇಳ್ಸೋಣ ಇದನ್ನ. ಈಗ ಮುದ್ದೆ ಮಾಡೋಣ ಬರ್ರಿ. ನಾನು ಹೇಳ್ತೀನಿ ಹಾಕೊಂಡು ಹಿಟ್ಟು ಹಾಕಿದ ತಕ್ಷಣ ಅಮ್ಮ ಗೊರಾಡ್ತಾಳೆ ಅನ್ಬೇಡ್ರಿ. ಆಮೇಲೆ ಮುಚ್ಚಿಡ್ತೀನಿ. ಮುಚ್ಚಿ ಬೇಕು ಕೊಟ್ರೇನ 5 ನಿಮಿಷ ಬೇಯಿಸಿದ್ನಿ. ದಪ್ಪ ಸ್ವಲ್ಪ ದಪ್ಪ ಕೊಟ್ರೆ ಬಿಟ್ಟಿನಿ, ನೀರನ್ನ ಕೊಟ್ರೆ ಬಿಡಲ್ಲ ನಾನು. ಚೆನ್ನಾಗಿ ಕೈ ಆಡಿಸ್ಬಿಡ್ರಿ, ಒಂದು ಗಂಟೆ ಇರಲ್ಲ. ನೋಡ್ರಿ ಆಗೋಯ್ತು. ಮತ್ತು ಇದಕ್ಕೆ ಒಂದೇ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ರಾಗಿ ಮುದ್ದೆಲ್ಲ ತುಪ್ಪ ಎಲ್ರಿಗೂ ಈಸಿಯಾಗಿ ಮೋಷನ್ನಿಗೂ ಒಳ್ಳೆಯದು, ತುಪ್ಪ ಎಲ್ರಿಗೂ ಸೇರುತ್ತೆ. ಇದ್ದರೆ, ಇಲ್ಲದ್ರೆ ಏನು ಹಾಕಕ್ಕೆ ಹೋಗ್ರಿ. ಒಂದು ಚಮಚ ಕಡಲೆಕಾಯಿ ಎಣ್ಣೆ ಹಾಕ್ರಿ, ಕಡಲೆಕಾಯಿ ಎಣ್ಣೆ ಮನೆಗೆ ಇರುತ್ತಲ್ಲ. ತುಪ್ಪ ಇಲ್ಲ ಒಂದು ಚಮಚ ಕಡಲೆಕಾಯಿ ಎಣ್ಣೆ ಹಾಕ್ಕೊಳ್ರಿ. ತುಪ್ಪ ಇದ್ದರೆ ತುಪ್ಪ ಹಾಕ್ರಿ. ಉಪ್ಪು ಮಾತ್ರ ಒಂದು ಸ್ವಲ್ಪ ಉಪ್ಪು ಹಾಕ್ರಿ. ಮಕ್ಕಳಿಗೆ ತುಪ್ಪ ಹಾಕಿರ್ತೀರಿ, ಉಪ್ಪು ಹಾಕಿರ್ತೀರಿ, ಹಂಗೆ ಕೊಡ್ರಿ. ಸಣ್ಣ ಮಕ್ಕಳು, ವರ್ಷದ ಮಗುಗೂ ಕೊಡ್ರಿ ರಾಗಿ ಮುದ್ದೆ. ಅಭ್ಯಾಸ ಮಾಡಿರಿ, ತುಂಬ ಒಳ್ಳೇದು, ಹೆಲ್ತಿಯಾಗಿರುತ್ತೆ. ಒಂಚೂರು ತುಪ್ಪ ಹಾಕಿ ಹಂಗೆ ಅಗಳಗಳಗಳಗಳು ಮುರಿದು ಫಸ್ಟ್ ನೀರ್ನ್ಯಾಗ ಮುದ್ದೆ ಹಾಕ್ರಿ, ತಣ್ಣಗಾಗಲಿ. ಆಮೇಲೆ 1 ಟೀ ಸ್ಪೂನ್ ತುಪ್ಪದಲ್ಲಿ ಮುಳುಗಿಸ್ರಿ. ಮುಳುಗಿಸಿ ಒಂದು ಸಣ್ಣ ಸಣ್ಣ ತುತ್ತು ಮಾಡಿ ಹಾಕ್ರಿ ಮಕ್ಕಳಿಗೆ. ಆ ಮಗು ತಿಂದು ನೀರು ಕುಡೀಲಿ, ಆರಾಮಾಗಿ ಆಟ ಆಡುತ್ತೆ, ಹೊಟ್ಟೆ ತುಂಬ ತಿಂದು.
ಸಾಕು ಬಂಗಾರ, ಉಂಡೆ ಕಟ್ಟಿದ ಮೇಲೆ ತೋರಿಸ್ತೀನಿ. ಅಯ್ಯೋ ಬಾಮ್ಮ, ಮುದ್ದೆ ಆಯಿತು, ಬಸ್ಸಾರು, ಸೊಪ್ಪು, ಮುದ್ದೆ.
ಹಾಂ,
ತಟ್ಟೆ ಮಾಡೋದು ಮರ್ತು ಬಿಡುತ್ತೆ, ಬೇಕಾದ್ರೆ ಹಾಕ್ಕೋಬೋದು ಹುಳಿ, ಅದಕ್ಕೆ ಇಟ್ಟದನ್ನೇ.
ಹುಳಿ. ಹ್ಞೂ ಹ್ಞೂ
ಆಯ್ತು, ತಗೊಳಮ್ಮ ಫೋಟೋ. ಊಟಕ್ಕೆ ಬನ್ನಿರಿ, ಊಟಕ್ಕೆ ಬರ್ರಿ ಅಂತ ಕರಿತೀನಿ, ಸುಮ್ಮನೆ ಕರಿತಾಳಮ್ಮ ಅನ್ಬೇಡ್ರಿ. ನಿಜವಾಗ ನೀವು ಬಂದಾಗ ನಾನು ಮಾಡಿದರೆ ನಿಮಗೆಲ್ರಿಗೂ ಆಗಂಗೆ ಉಣ್ಣಕ್ಕೆ ಅಡುಗೆ ಮಾಡಿ ಉಣ್ಣಕ್ಕೆ ಕಳಿಸ್ತೀನಿ. ಬರ್ರಿ, ಊಟಕ್ಕೆ ಬರ್ರಿ ನೋಡಿರಿ.
ಹ್ಞೂ
ಅವು ತುಂಬಿದ್ವಲ್ಲಮ್ಮ, ಒಣಗಿದವಲ್ಲ ಇಲ್ಲ ನೋಡಿ, ಹೆಂಗೆ ಸೌಂಡ್ ಬರಂಗೆ ಒಣಗಿದಾವೆ ಹಿಂಗೆ 3-4 ದಿವಸ ಒಣಗಿದಾವೆ, ಕರಿಬೋದು ಇವತ್ತು.
ಹ್ಞೂ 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 ಮಜ್ಜಿಗೆ ಮೆಣ್ಸಿನ್ಕಾಯಿ ಥರ ಹೊರಗೆ ಬಂದಿಲ್ಲ.
ತುಂಬಿರೋದೊಂದು ಸ್ವಲ್ಪನೂ ಇದಾಗಿಲ್ಲ ನೋಡ್ರಿ, ಎಲ್ಲ ಹೊಟ್ಟೆ ಒಳಗೆ.
ಹ್ಞೂ
ಹಿಂಗಿರ್ಬೇಕ್ರಿ ಎಲ್ಲದೂ ನೋಡ್ರಿ.
ಹ್ಞೂ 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 ಹ್ಞೂ
ಕಾಣಿಸುತ್ತಾ? ಹಿಂಗಿರ್ಬೇಕು, ಆವಾಗ ನಮಗೆ ತಿನ್ನಕ್ಕೆ ರುಚಿ ಸಿಗೋದು. ಒಂದು 4 ಕರಿಯೋಣ ಇವತ್ತ.
ಹ್ಞೂ.